ಮೂರು ಲೋಕದ ಗಂಡ ಅರ್ಜುನ ಸಹಿತ ದೊಡ್ಡವದಾನತ್ರ ಜಗದಾಗ.
ಹಾ ಹಾ.
ಮೂರು ಲೋಕಕ್ಕ ಗಂಡ ಅನಸ್ಕೊಂಡಾನತ್ತವ.
ಅವ ಮೂರು ಲೋಕದ ಗಂಡ ಅರ್ಜುನ ಅವ.
ಹೌದು ಹೌದ್ರಿ.
ಹಾ.
ಇವ್ ಒಂದ ಲೋಕದ ಗಂಡ ಅರ್ಜುನ ಇವ್.
ಇವ್ ಒಂದ ಲೋಕದ ಗಂಡ ಇವ್.
ನಿನ್ನ ಮೂರು ಲೋಕದ ಗಂಡ ಅರ್ಜುನ ಭಾಳ ದೊಡ್ಡವ ಅಂತ ಹೇಳ್ತಿಲೆ.
ಹೇಳ್ತಾನಲ್ಲ.
ಇನ್ನು ಅವನ ಸುದ್ದಿ ಕೇಳ.
ಏನು ಬಿಡ್ಬ್ಯಾಡ ಸಡ್ಲು.
ಇವ್ ಇನಕ ತಕ ಇವ್ರ ಸುದ್ದಿ ಎಟ್ ಕೇಳಿದ ಪ್ರಶ್ನೆ ಎಟ್ ಕಡ್ಯಾಕ್ ಮಾಡೇನಿ.
ಹಾ ಹಾ.
ಹಾ. ಇನ್ನು ಮಲ್ಲಿಕಾರ್ಜುನ ಭಾಳ ದೊಡ್ಡವದಾನತ್ರಿ.
ಹೌದು ಹೌದು.
ಮಲ್ಲಿಕಾರ್ಜುನ ದೊಡ್ಡವ, ಮೂರು ಲೋಕದ ಗಂಡ ಅರ್ಜುನ ದೊಡ್ಡವ.
ನಾ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಮಲ್ಲಿಕಾರ್ಜುನಗೆ ಹೋಗ್ಬೇಕು.
ಹಾ, ಮಲ್ಲಿಕಾರ್ಜುನಕ್ಕೆ ಹೋಗ್ಬೇಕತ್ತ.
ಹಾ.
ಇವ್ರ ಲಿಷ್ಟ ತೆಗೆದು ಕೊಡ್ತಾನೆ ಕೇಳೋ ನಿನ್ನ.
ಅಡಿ.
ಏ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಮನೆಯಾಗ. ಮಗಳ 11 ವರ್ಷ ಪ್ರಾಯಕ್ಕ ಬಂದ ನೆತ್ತೇಳಾವಾಗ. ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಆವಾಗ. ಏ ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ ತೇಳಿ
ಹೇಳು ಏನ್ ಮಾಡ್ಯಾಳ?
ಏ ಜಳಕ ಮಾಡ್ಲಕ್ ಕೂತೇಳಪ್ಪ ಬಚ್ಚಲ.
ಒಳಗ.
ತನ್ನ ಕುಬಸ ತಗದ ಇಟ್ಟೇಳಾಕೆ ಗ್ವಾಡಿಯ ಮ್ಯಾಗ. 12 ವರ್ಷ ತಪ ಮುಗಿಸಿ ಬಾಗಿಲ ಹೊರಗ ಬಂದನೇ. ಏ ಅಪ್ಪನ ನೆದರ ಬಿತ್ತೋ ಯಪ್ಪ ಕುಬಸಿ ನಾ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದ ನಮ್ಮ ಮನೆಯಾಗ. ಕಾಸ ಮಗಳ ಅನ್ನೋದ ತಿಳಿಯಲಿಲ್ರಿ ಚಂದ್ರಗುಪ್ತ, ಕೇಳೋ ಚಂದ್ರಗುಪ್ತಗ. ಏ ಮಗಳ ಅನ್ನೋದ ನೋಡಲಿಲ್ಲ, ಮನಸ್ಸ ಮಾತ್ರ ಮಾಡೇ
ನಾನು
ಏ ಮಗಳ ಎದ್ದ ಹೇಳ್ತಾಳಪ್ಪ ಕಾಸ ಅಪ್ಪ, ನೀನು 12 ವರ್ಷ ತಪಕ್ಕ ಹೋದ ಕೇಳ್ರಿ ಗಳಿಗ್ಯಾಗ. ಅಪ್ಪ ನೀನು 12 ವರ್ಷ ತಪಕ್ಕ ಮಾತ್ರ ಹೋದ ಬಾಳೆ. ಏ ಹೆಣ್ಣ ಮಗಳ ಜನ್ಮ ತಾಳೆನ್ಯೋ ನಿನ್ನ ಮನೆಯಾಗ. ನನ್ನ ಮ್ಯಾಲ ಮನಸ್ಸ ಮಾಡಬ್ಯಾಡಪ್ಪ ಅಂದಳು ಆವಾಗ. ಎಷ್ಟ ಹೇಳಿದರ ಕರುಣೆ ಬರಿಲ್ಲ ಕೇಳ್ರಿ ಆವಾಗ. ಏ ಮಗಳ ಎದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವದೆ. ಏ ನನಗ ಅನುಕೂಲಕ್ಕಾಗಬೇಕಂದ ಕೇಳ್ರಿ ಯಾವ 360 ಹುತ್ತಿನೊಳಗ ಅಡಿಗೆ ಕೊತ್ತಾಳ ಆವಾಗ.
ಹಾಗೆ
ಹುತ್ತಿನೊಳಗ ಅಡಿಗೆ ಕೂತ್ರ ಹುತ್ತ ಹಡ್ಡಿ ತಗದೇದಾನು. ಏ ಗಾಬರಿಯಾಗಿ ಓಡ್ತಾಳ ಮಗಳ ಅಡವಿಯ ಒಳಗ. ಇವ ಹಿಂಬಲ ಅಪ್ಪ ಬೆನ್ನ ಹತ್ತಿ ಬಿಟ್ಟಿದ್ದಾವಾಗ ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ. ಏ ಓಡಿ ಹೋಗಿ ಚಂದ್ರಗುಪ್ತ ಸಿಂಧಿ ಗಿಡದಾಗ ನೋಡತಾನು.
ಏನತ್ತಾನ?
ಏ ಗಿಡ ಆದ್ರೂ ಒಟ್ಟ ಬಿಡಬಾರ್ದಂದೋ, ಒಟ್ಟ ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂದೋ ಕ್ಷಣದಾಗ.
ಅವಾಗ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಾ. ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ. ಗಿಡ ಆಗಿ ನಿತ್ರ ಕರುಣೆ ಬರ್ಲಿಲ್ಲಪ್ಪ ನೀನಾಗ. ಏ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿ. ಏ ಕಲ್ಲ ಆಗಿ ಬೀಳ ಅಂದಳು ಪಾತಾಳ ಗಂಗೆ. ಈಗ ಸದ್ದ ನೋಡ್ಲಾಕ್ ಸಿಗ್ತದಪ್ಪ ಶ್ರೀಶೈಲದೊಳಗ. ಏಳ ಗಜ ಕಲ್ಲ ಆಗಿ ಪಾತಾಳ ಗಂಗ್ಯಾಗ ಬಿದ್ದಿದ. ಏ ಹೋದವ್ರೆಲ್ಲ ಒದ್ದ ಬರ್ತಾರ ಇವ್ರ ಅಪ್ಪಾಗ. ಒಟ್ಟ ಯಾರು ಎಬಿಸಿ ತರುವಾರಪ್ಪ ಭೂಮಿ ತಲೆ ಮ್ಯಾಗ. ಅವನ ಯಾರ ಎಬಿಸಿ ತರ್ತೀರಿ ಹೇಳು ಮುಂದಿನ ಸಂದಿನ್ಯಾಗ, ತಮ್ಮ ಮುಂದಿನ ಸಂದಿನ್ಯಾಗ. ಏ ಅದಕ್ಕ ಈಗ ಸಿಂಧಿ ತೆಗ್ಯವ ಸ್ವತಃ ಸಿಂಧಿ ತೆಗಿಯತಾನು. ಏ ತಗದ ಸಿಂಧಿ ಕುಡಿಯುವುದಿಲ್ಲ ಕೇಳೋ ಜಗದ ಹೊರಗ ಪಾಸ್ಯ ಬಿದ್ರ ಕ್ವಾಟ್ರ ಹಚ್ಚ ತಾನೋ ಬಾಯಿಗೆ. ಹಾ ಯಪ್ಪ, ಅಪ್ಪ ಭಾಳ ದೊಡ್ಡವ, ಇನಕತಕ ಗಂಡ ದೊಡ್ಡವ ಅಂದಿ, ಗಂಡನ ಕಮ್ಮಿ ಮಾಡಿ ಕೊಟ್ಟನೆ.
ಹಾ ಹಾ. ಈಗ ಅಪ್ಪ ಬಂದಾನ, ಇವನಟ್ ಅಪ್ಪ ಗಪ್ ಮಾಡ.
ಈಗ ಅಪ್ಪನ ಸುದ್ದಿ ತಂದಿ ಗಪ್ಪ ಆಗ್ಯಾ ನೀವೀಗ.
ಹಾ
ಅಪ್ಪನ ದಗದ ಮುಗ್ದೈತ್ರಿ.
ಹೆಂಗ?
12 ವರ್ಷ ತಪ ಮಾಡ್ಲಕ್ ಹೋಗಿದ್ದ ಚಂದ್ರಗುಪ್ತ.
ಅರಸ.
ಚಂದ್ರಗುಪ್ತ ಅರಸ 12 ವರ್ಷ ತಪ ಮಾಡ್ಲಕ್ ಹೋಗಿದ್ದ.
ಹಾ. ಏನಾತು?
ಸಾಧು ಅತ್ ಯಾಕಂದಾರ್ರಿ?
ಹಾ ಹಾ
ಸಾ ಅಂದ್ರ ಏನ, ಧೂ ಅಂದ್ರ ಏನ?
ಹಾ ಹಾ ಹಾ.
ಸಾ ಅಂದ್ರ 6 ಗುಣ, ಧೂ ಅಂದ್ರ ಎಲ್ಲ ತೊಳಿ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಇವೆಲ್ಲ ಅಳಿಬೇಕು.
ಆರು ಗುಣ. ತೊಳಿ, ಇವೆಲ್ಲ ಅಳಿಬೇಕ.
ಇವೆಲ್ಲ ತೊಳೆದವನ ಸಾಧು ಅನಸ್ಕೋತಾನ.
ಸಾಧು. ಹಾ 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 ಹಾ.
ಇರ್ಲಿಕ್ಕಂದ್ರ ಅವ ಚೋದು ಅನಸ್ಕೋತಾನ, ಸಾಧು ಅನಸ್ಕೊಳಂಗಿಲ್ಲವ.
ಅದು ಖರೆ ಐತ್ಲ.
ಇವನು ತಗದು ಬ್ಯಾರೆ ರೀ.
ಇವ ಎಂತವ?
ಇವ ಹಗಲಕೋ ಸಾಧು ರಾತ್ಕೋ
ಚೋದು. ಹಾ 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 ಹಾ
ಇಂಥ ಕಂಪನಿ ನಿಮ್ಮದು ಕಣದಾಳದವ್ರದು. ನನಗೆ ಅನಬ್ಯಾಡ ಅಂದ ಅನಸ್ಕೋಬೇಡ, ಇದು ಒಂದ ನಿನಗೆ ಮೊದಲಿನ ತಾಕೀತ.
ಹಾ.
ಹಾ, ಸ್ವತಃ ಮನ್ಯಾಗ ಮಗಳೈತೆ ಅನ್ನೋದು ಯಾಕೆ ಅರು ಆಗ್ಲಿಲ್ಲ ನಿಮ್ಮ ಚಂದ್ರಗುಪ್ತ ಅರಸಗ?
ಹೌದು. 12 ವರ್ಷ ತಪ ಮಾಡಿದ್ದಿ.
12 ಇವ್ರು ಹೆಂಗ್ರಿ ಮನ್ಯಾಗ ಗುಡ್ಡ ತಯಾರಾಗಂಟ್ಲೆ ಹೊರಗಿನ ಗುಡ್ಡ ನೆನಪಾಗೋದು ಇವ್ರ ಅಪ್ಪಗ.
ಹಾ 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 ಹಾ.
ಈ ಕಡೆ ಸಪ್ಪ ಇತ್ತು ಆ ಗುಡ್ಡ ನೆನಪಾಗಂಗಿಲ್ರಿ, ಇಲ್ಲೇ ಇದ ಗುಡ್ಡ ಸುತ್ತ ಬಡ್ದಾಡ್ದು ನೋಡ್ರಿ ಈ ಕಡೆ.
ಇದು. ಹಾ ಹಾ ಹಾ. ಇಲ್ಲೇ.
ಹಂಗ
ಹಾ
ಎಕಡೆ ಯಾಂಡ್ರೆ ಬಂದಾಗಂಟ್ಲೆ ಎಕಡೆ ಗುಡ್ಡ ಸೇರ್ರೆ ಅಂದ್ರೆ ಮುಕ್ತಿ ಆದಿತ್ತೆ ನಿನಗ.
ಹಾ ಹಾ ಹಾ.
ಹಂಗಿರಂಗಿಲ್ಲ ಅದ್ರ ಸುದ್ದಿ.
ಹೌದು. ಹಂಗ.
ಹಂಗ ಸ್ವತಃ ಮಗಳನ್ನೋದ ಕಬರು ಉಳಿಲಿಲ್ಲ.
ಹೌದು.
ಮಗಳ ಮ್ಯಾಲ ಮನಸ್ಸು ಮಾಡಿ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟಿ.
ಹಾ. ಸಿಂಧಿ ಗಿಡ ಆಗಿ ನಿಂತಿಳ.
ಸಿಂಧಿ ಗಿಡ ನಿತ್ತಂತ ಮಗಳನ್ನ ಗೀರಿ ಹಾಳು ಮಾಡಿದಾಗ
ಆಕಿಗೆ ಅರುವ, ಅವಂಗ ಅರುವ ಆತ.
ಅರುವಾತ ಏನಂತ ಹೇಳಿ
ನನ್ನ ಮಗಳು ಕೂಡ ನಾ ಕೂಡಿದಂಗ ಆತಲ್ಲ,
ಅವಾಗ ಅರುವಾಗಿ ಮಾಡಿ ಮಾಡೋದೇನು ಹಾಳು ಮಾಡಿ ಹೋಗಿತ್ತೆಲ್ಲ ಕೆಲಸ.
ಹಾಳು ಮಾಡಿದ್ದ. ಹಾ
ಅವಾಗ ಹೇಳ್ತಾಳ ಮಗಳ, ಏಯಪ್ಪ ಮಗಳಾದ ನಾನು ಸಿಂಧಿ ಗಿಡ ನಿಂತರು ಸಹಿತ ನನ್ನ ಮೇಲಿನ ಕರುಣೆ ಬಂದಿಲ್ಲ ಅಂದ್ರೆ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗೆ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬೀಳು ನೀನು.
ಹಾ. ಹಾಳು ಮಾಡಿದಿ. ಹಾ ಹಾ.
ಶ್ರಾಪ ಕೊಟ್ಟಾಳ. ಇನ್ನತನ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬಿದ್ದಾನ.
ಮತ್ತೆ ಈಳಿಗೆ ಏನ್ ಮಾಡ್ತಾನ?
ಹೋದವ್ರೆಲ್ಲ ಒದ್ದು ಬರ್ತಾರ ಕರೆ, ಎಬ್ಸ್ಕೊಂಡು ಯಾರು ಬರುವಾರ?
ಹಾ.
ನೀವ್ರೇ ಹೋಗ್ರಿ, ಅವ್ನು ಎಬ್ಸ್ಕೊಂಡು ಬರ್ಲಾಕ
ಇವ್ರಿಗೆ ಸಡು ಇಲ್ಲ, ಯಾವಾಗ ಹೋಗ್ತಾರೋ?
ಇಲ್ರಿ.
ಹಾ
ಇದು ಇಲ್ಲಿ ಕಮ್ಮಿ ಆದಿ, ಅಪ್ಪ ಕಮ್ಮಿ ಆದಿಲ್ಲಿ.
ಹಾ ಹಾ.
ಏನ ಏನೋ ಒಂದು ಮಾತ್ರಪ್ಪ, ಮೂರು ಲೋಕದ ಗಂಡ ಅರ್ಜುನ ಸಹಿತ ದೊಡ್ಡವದಾನತ್ರ ಜಗದಾಗ.
ಏನ್ ಹೇಳ್ತಾರ? ಹಾ ಹಾ.
ಮೂರು ಲೋಕಕ್ಕ ಗಂಡ ಅನಸ್ಕೊಂಡಾನತ್ತವ.
ಅವ ಮೂರು ಲೋಕದ ಗಂಡ ಅರ್ಜುನ ಅವ.
ಹೌದು ಹೌದ್ರಿ, ಇವ್ ಒಂದ ಲೋಕದ ಗಂಡ ಅರ್ಜುನ.
ಹಾ.
ಇವ್ ನಿನ್ನ ಮೂರು ಲೋಕದ ಗಂಡ ಅರ್ಜುನ ಭಾಳ ದೊಡ್ಡವ ಅಂತ ಹೇಳ್ತಿಲೆ, ಇನ್ನು ಅವನ ಸುದ್ದಿ ಕೇಳ.
ಇವ್ ಒಂದ ಲೋಕದ ಗಂಡ ಇವ್. ಹೇಳ್ತಾನಲ್ಲ, ಏನು ಬಿಡ್ಬ್ಯಾಡ ಸಡ್ಲ.
ಇವ್ ಇನಕ ತಕ ಇವ್ರ ಸುದ್ದಿ ಎಟ್ ಕೇಳಿದ ಪ್ರಶ್ನೆ ಎಟ್ ಕಡ್ಯಾಕ್ ಮಾಡೇನಿ.
ಹಾ ಹಾ.
ಹಾ, ಇನ್ನು ಮಲ್ಲಿಕಾರ್ಜುನ ಭಾಳ ದೊಡ್ಡವದಾನತ್ರಿ.
ಹೌದು ಹೌದು.
ಮಲ್ಲಿಕಾರ್ಜುನ ದೊಡ್ಡವ, ಮೂರು ಲೋಕದ ಗಂಡ ಅರ್ಜುನ ದೊಡ್ಡವ.
ನಾ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಮಲ್ಲಿಕಾರ್ಜುನಗೆ ಹೋಗ್ಬೇಕು.
ಹಾ, ಮಲ್ಲಿಕಾರ್ಜುನಕ್ಕೆ ಹೋಗ್ಬೇಕತ್ತ.
ಹಾ.
ಇವ್ರ ಲಿಷ್ಟ ತೆಗೆದು ಕೊಡ್ತಾನೆ ಕೇಳೊಮ್ಮೆ ನಿಂದ.
ಅಡಿ.
ಹಂಗೂ ಇಲ್ಲೇ ಹಚ್ಕೊಂಡು ಹೋಗೋದೈತಿ.
ಆಮೆಗೆ ಮೋತಿ ಯಾಕೆ ಕೊಟ್ಟಿಲ್ಲ? ಮೋತಿ ಯಾಕೆ ಕೊಡಂಗಿಲ್ಲ ಕಕ್ಕ? ಎಲ್ಲ ತಿತ್ತೈತ್ಲಿ, ಅದು ನೀನ ನೋಡಿಲ್ ಕಾಣ್ತೈತಿ ಅದ್ರ ಮೋತಿ.
ಯಾರೇ ಬರೋಣ ಮುಚ್ಕೋತೈತಿ.
ನೀ ಹಂಗ ಪುಗ್ಗ ಅಕ್ಷ ಅಕ್ಷ ಹೋಗಿ ಹೊಡಿಪ ಈ ಕಡೆ ದಂಡಿಗೆ. ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತೆ. ಏ ಮಲ್ಲಿಕಾರ್ಜುನಗ ಹೋಗ್ಬೇಕಂದಿ ಶ್ರೀಶೈಲದೊಳಗ. ಅಂದ್ರ ಮಲ್ಲಿಕಾರ್ಜುನ ಬಾಳ ದೊಡ್ಡ ಒಂದೇ ಮಂದ್ಯಾಗ. ಆ ಶ್ರೀಶೈಲ ಸುದ್ದಿ ಪಕ್ಕ ತಿಳಿದಿಲ್ಲೋ ನೀನಾಗ. ಏ ವರ್ಷಕ್ಕೊಮ್ಮೆ ತಮ್ಮ ಎಲ್ಲರೂ ಶ್ರೀಶೈಲಕ್ಕೆ ಮಾತ್ರ ಹೋಗತಾರ. ಏ ಹೋದವ್ರೆಲ್ಲ ಮಲ್ಲಿನಾಥಗ ಹೋಗೋದೆಲ್ಲಿ? ಪ್ರಥಮದೊಳಗ ಎಲ್ಲರೂ ಹೋಗ್ತಾರ ಕೇಳ್ರಿ ಯಾವ ಜಾಗದಾಗ. ಶ್ರೀಶೈಲಕ್ಕ ಹೋದ ಬಳಕ ಮಲ್ಲಿನಾಥನ ದರ್ಶನ ಕೇಳು. ಏ ಸರಾಯಿ ಬಾಟ್ಲಿನ ಅವತಾರ ತುಂಬ್ಯದ ಕಾಕನ ಒಳಗ. ಅದ ಒಳಗ ಹೊಕ್ರ ಹೊರಗ ಹಿಂಗ ಆಗ್ತೈತಿ ಇದರಂಗ. ಒಟ್ಟ ದನಗಿ ಮಾಡದ ಹಾಡ ಕೇಳೋ ಕಾಕ ಎನ ಮ್ಯಾಗ. ಏ ಶ್ರೀಶೈಲಕ್ಕ ಹೋದವ್ರೆಲ್ಲ ಮಲ್ಲಿನಾಥಗ ಹೋಗುವುದೇ. ಏ ಮಾಡಿರುವಂತ ಪಾಪ ತೊಳ್ಕೋಬೇಕಾದ್ರೆ ಮೊಟ್ಟ ಮೊದಲ ಮಾತ್ರ ಹೋಗಬೇಕಪ್ಪ ಪಾತಾಳ ಗಂಗವ್ಗ. ಪ್ರಥಮದೊಳಗ ಶ್ರೀಶೈಲಕ್ಕ ಹೋಗಿ ಮಾತ್ರ ನಿಂದ್ರತಾರು. ಏ ಪಾಪ ತೊಳ್ಕೊತಾರೋ ತಮ್ಮ ಪಾತಾಳ ಗಂಗ್ಯಾಗ. ಮೊದಲ ನನ್ನ ತಾಯಿ ದರ್ಶನ ಆಗ್ತದ ನಿಮ್ಮ ಅಪ್ಪಾಗ. ಪಾಪ ತೊಳೆದ ಬಳಕ ಮಲ್ಲಿನಾಥನ ದರ್ಶನ ಆಮ್ಯಾಗ. ಏ ಇಲ್ಲಿ ಆದ್ರೂ ನಿಮ್ಮ ಅಪ್ಪನ ದಗದ ಹಿಂದ ಗಡೆ ಆಯ್ತ್. ಏ ಮೊದಲ ಭೇಟಿ ಆಗ್ಬೇಕಪ್ಪ ಪಾತಾಳ ಗಂಗ. ಅದಕ್ಕ ನನ್ನ ತಾಯಿ ದೊಡ್ಡ ಕೆದಾಳ ಭೂಮಿ ತಲೆ ಮ್ಯಾಗ. ಏದೋ ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತೆ ನಾನ. ಏ ಅರ್ಜುನ ಬಾಳ ದೊಡ್ಡ ಒಂದೇ ನಿತ್ತ ಸಬದಾಗ.
ಆ ಅರ್ಜುನನ ಸುದ್ದಿ ಕೇಳೋ ತಮ್ಮ ಎನ ಮ್ಯಾಗ. ಕೌರವ್ರ ಪಾಂಡವ್ರ ತಮ್ಮ ಪಗಡಿಯಾಡಾಗ. ಏ ಕೌರವ್ರ ಕೈಯಾಗ ಕೂತ ಪಾಂಡವರು ಸೋತಿರಾಗ. ಏ 12 ವರ್ಷ ವನವಾಸ ಇತ್ತು ಪಾಂಡವ್ರಿಗೆ ಯಾವ, ಒಂದ ವರ್ಷ ಅಜ್ಞಾತವಾಸ ಇತ್ತ ಕೇಳ್ರಿ ಯಾವಾಗ.
ಹಾಗೆ ಹಾಗೆ
ಒಂದ ವರ್ಷ ಅಜ್ಞಾತವಾಸ ಇತ್ತ ಕೇಳ್ರಿ ಪಾಂಡವ್ರಿಗೆ. ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆಯಾಗ. ಮೂರ ಲೋಕದ ಗಂಡ ಅರ್ಜುನ ಎದ್ದೋ ಅದೇ ಗಳಿಗ್ಯಾಗ. ತಮ್ಮ ನನ್ನ ಸೀರೆ ಉಟ್ಟ ನಿತ್ತೋ ರಾಜನ ಮನೆಯ ಕೇಳೋ ರಾಜನ ಮನೆಯಾಗ. ಏ ಒಂದ ವರ್ಷ ಸೀರೆ ಉಟ್ಟ ಭ್ರಮಿಳೆ ಅಂತ ನಾಮ ಪಾಡ. ಏ ಮೂರ ಲೋಕಕ್ಕೆ ಗಂಡ ಅರ್ಜುನ ನಂದಿ ಎದ್ರ ಅಂತ ಗಂಡ ಯಾಕ ಸೀರೆ ಉಟ್ಟು ಆಗಿನ ಗಳಿಗ್ಯಾಗ.
ಹಾಗೆ ಹಾಗೆ
ಇದು ಅಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತೋ ಆವಾಗ. ನನ್ನ ಸೀರೆ ಉಟ್ಟ ಹೋದೋ ತಮ್ಮ ಗರಡಿ ಮನೆಯಾಗ. ಸೀರೆ ಉಟ್ಟವಾದ ಮಾಡ್ಯಾನಪ್ಪ ಕೀಚಕ ಆವಾಗ. ಏ ಇದು ಅಲದ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ
ಏನ್ ಮಾಡ್ಯಾನ?
ಏ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ತೋ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತಾನಾವಾಗ.
ಹಾಗೆ ಹಾಗೆ
ಎಂಥವ್ರೆಲ್ಲ ಸೀರೆ ಉಟ್ರ ನಿಮ್ಮಂಥವ್ರ ಗತಿಯೇ. ಏ ಹೊಟ್ಟೆಯಾಗಿರ್ತಾವ ಒಬ್ಬ ಸೀರೆ ಉಟ್ಟನ ಜಗದಾಗ. ತಾಯಿ ಅಂಜನಾದೇವಿ ಗರ್ಭವತಿ ಇದ್ದಳ ಆವಾಗ. ತಾಯಿ ಹೊಟ್ಟೆಗ ಕೂತ ಹನುಮಂತ ಒದರ್ತಿದ್ದೋ ಒಳಗ. ಏ ತಾಯಿ ಅಂಜನಾದೇವಿ ಚೋಟಿ ಅರಿವಿ ನೀನು ನುಂಗ. ಏ ಕೈಪ ಮಾಡಿ ಸುತ್ತಗೋತನ ನಿನ್ನ ಹೊಟ್ಟೆ, ನಾನು ದಿಗಂಬರಿಯಾಗಿ ಬರವ ಅಲ್ಲ ಭೂಮಿ ತಲೆ ಮ್ಯಾಗ.
ಹಾಗೆ
ಅಂತ ನಿನ್ನ ಹನುಮಂತ ಸಹಿತ ತಾಯಿ ಹೊಟ್ಟೆಗ ಸೀರೆ ಓಟ್. ಏ ಪಂಢರಪುರದ ವಿಠ್ಠಲನ ಸುದ್ದಿ ಕೇಳೋ ಎನ ಮ್ಯಾಗ. ನಿನ್ನ ಗಂಡ ದೇವ್ರ ಸೀರೆ ಉಟ್ಟವ್ ಬಾಳ ಜಗದಾಗ. ಯಾಕೋ ಮಳಿ ಬರೋ ವಾತಾವರಣ ಆತ್ರಿ ಇದ್ರಾಗ. ಏ ಸತ್ಯ ಇದ್ರ ಮಾತ್ರ ಅಲ್ಲಿ ಮಳಿ ಬರತೈತಿ. ಏ ಗಂಡ ಹಾಡು ಹಾಡ್ತಿದ್ವು ಅಪ್ಪ ಕೇಳ್ರಿ ಇದ್ರ, ಒಂದ ಹನಿ ಮಳಿ ಬರಲಿಲ್ಲ ಇವ್ರ ಹಾಡಾಗ.
ಹಾಗೆ ಹಾಗೆ.
ಆಷಾಢ ವಾರಿ ತಮ್ಮ ದಿಂಡಿ ಮಾತ್ರ ನಡೆದಿತ್ತಾಗ.
ಎಲ್ಲಿ?
ತಮ್ಮ ಪಂಢರಪುರಕ ದಿಂಡಿ ನಡೆದಿತ್ತು ಆವಾಗ. ಸಂತ ಸಕುಬಾಯಿ ಹೋದಳ ಕೇಳ್ರಿ ಅದೇ ದಿಂಡ್ಯಾಗ. ಹೋಗಿ ಪಂಡರಪುರಕ ಮುಟ್ಟ್ಯಾಳಪ್ಪ ವಾರಿಯ ಒಳಗ. ಏ ಕೆಟ್ಟಗಳಿಗೆ ಹತ್ತಿತ ಸಕ್ಕುನ ಪ್ರಾಣ ಮಾತ್ರ ಹೊಯ್ತಾಲೆ. ಏ ವಿಠ್ಠಲನಿತ್ತ ವಿಚಾರ ಮಾಡಿದ ತನ್ನ ಮನದ, ಹಿಂಗ ಬಿಟ್ರ ಭಕ್ತರ ಭಕ್ತಿ ಉಳಿಯುವುದಿಲ್ಲ ಎನ ಮ್ಯಾಗ.
ಹಾಗೆ ಹಾಗೆ.
ಭಕ್ತರ ಭಕ್ತಿ ಉಳಿಯುವುದಿಲ್ಲ, ಭಕ್ತಿ ಒಟ್ಟ ಉಳಿಯುವುದಿಲ್ಲ.
ಏನ್ ಮಾಡ್ಯಾನವ?
ಏ ಹಿಂಗ ಇದನ್ನ ಬಿಡಬಾರ್ದಂತ ತಿಳಿದು ಮನದಾಗ ಒಟ್ಟ ನಾನೇ ಸಕ್ಕು ಆಗಬೇಕಂದು ಆಗಿನ ಗಳಿಗ್ಯಾಗ. ಅಂತ ವಿಠ್ಠಲ ಸಹಿತ ಸೀರೆ ಉಟ್ಟ ನಿತ್ತೋ ಕ್ಷಣದಾಗ. ಏ ಸೀರೆ ಮಾತ್ರ ಹುಟ್ಟಿದಾನು ಸಕ್ಕುನ ಅವತಾರ ತಾಳಿದಾನು. ಏ ಸೀರೆ ಉಟ್ಟ ಬಂದನ ಆಕಿ ಗಂಡನ ಮನೆಯ ದಿನ ಕಸ ಮುಸ್ರಿ ಮಾಡ್ತಿದ್ದಪ್ಪ ಸಕ್ಕುನ ಮನೆಯಾಗ. ಕಸ ಮೊಸರಿ ಮಾಡತ್ತಿದ್ದ, ರೊಟ್ಟಿ ಒಣಗಿ ಬಡಿಯತ್ತಿದ್ದ. ಆ ಸಕ್ಕು ಒಂದ ಪದ್ಧತಿ ಇಟ್ಟಿಳ ಕೇಳ್ರಿ ಆವಾಗ.
ರಾತ್ರಿ ಗಂಡನ ಕಾಲ ಒತ್ತತ್ತಿದ್ದಳ ಮನಗು ಗಳಿಗ್ಯಾಗ. ಇದ ಒಂದ ಮಾತ್ರ ಪರ್ಕ ಬೆತ್ರಿ ಕೇಳ್ರಿ ಆವಾಗ. ಏ ವಿಠಲ ಮಾತ್ರ ಸೀರೆ ಉಟ್ಟ ಬಂದಿದ ಕರೆ ಕೇಳ್ರಿ ಆಗ.
ಏನ್ ಮಾಡಿದ?
ಏ ಗಂಡನ ಕಾಲ ಒತ್ತತ್ತಿದ್ದೆಲ್ರಿ ಮನೆಯ ಆ ಸಕ್ಕುನ ಗಂಡಗ ಒಟ್ಟ ತಿಳಿದಿದ್ದೆಲ್ಲ ಇದ್ರಾಗ. ಯಪ್ಪ,
ಹಾ
ಎಷ್ಟು ಮಂದಿದ ಲಿಸ್ಟ್ ತೆಗೆದು ಕೂಡ್ಲಿ ಸೀರೆ ಉಟ್ಟವ್ರದು.
ಹಾ ಹಾ ಹಾ.
ಹಾ, ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ.
ಈಗ ಬಂದು ಇಟ್ಟಲ್ ಸೀರೆ ಉಟ್ಟಾನ.
ಈಗ ಬಂದ ಪಂಡ್ರಾಪುರದ ಇಟ್ಟಲ್ಲಿ ಸೀರೆ ಉಟ್ಟಾನ. ಹೆಂಗ?
ಹಾ
ಆಷಾಢವಾರಿ ದಿಂಡಿ ನಡೆದಿತ್ತು.
ಹಾ, ದಿಂಡಿ ಒಳಗೆ ಹಾದಲ.
ದಿಂಡಿ ಒಳಗ ಹೋದಳ, ಕೆಟ್ಟ ಟೈಮ್ ಹೋಯ್ತು, ಸಕ್ಕುನ ಪ್ರಾಣ ಹೋಯ್ತು.
ಹಾ, ಅಲ್ಲಿ ಪಂಡ್ರಾಪುರದಾಗ ಹೋಯ್ತು.
ಪಂಡ್ರಾಪುರದ ಸಕ್ಕುನ ಪ್ರಾಣ ಹೋಯ್ತು.
ಹೌದೌದ್ರಿ.
ವಿಠ್ಠಲ ನಿತ್ತ ವಿಚಾರ ಮಾಡಿದ, ಸಕ್ಕುನ ಪ್ರಾಣ ಹೋಗ್ಯದ, ಇದನ್ನ ಹಿಂಗ ಬಿಟ್ರೆ ಭಕ್ತರ ಭಕ್ತಿ ಉಳಿದಿಲ್ಲ ನನ್ನ ಮ್ಯಾಲ, ಭಕ್ತರ ಭರೋಸಾ ಉಳಿಯುವುದಿಲ್ಲ, ಹಿಂಗ ಬಿಡಬಾರ್ದಂದ.
ಹಾ ಹಾ ಹಾ. ಅದಕ್ಕೆ ಏನ್ ಮಾಡಿದ? ಹಾ
ರುಕ್ಮಿಣಿಗೆ ಹೇಳ್ತಾನೆ, ಏ ರುಕ್ಮಿಣಿ, ನಾನು ಸಕ್ಕುಬಾಯಿ ಆಗಿ ಸಕ್ಕುಬಾಯಿ ಗಂಡ ಮನ್ಯಾಗ ಹೋಗಿ ನಿಂದಿರ್ತಾನ.
ಹಾ ಹಾ ಹಾ.
ನೀ ಸಕ್ಕುಬಾಯಿದ ಜೀವ ಏನ ಪ್ರಾಣ ತುಂಬಿ ಆಕಿನ ತಗೊಂಡು ಬರತಕ್ಕ ಅಲ್ಲೇ ಇರ್ತಾನ, ಆಕಿ ರೂಪಿನ್ಯಾಗ ಆಕಿ ಮನ್ಯಾಗ ಇರ್ತಾನ ಅಂದ.
ಹಾ. ನಾ ಅಲ್ಲೇ ಇರ್ತೇನೆ, ಅಕ್ಕಿ ರೂಪಿನ್ಯಾಗ ಎಲ್ಲ ಮಾಡ್ತಿದ್ದೆ.
ಎಲ್ಲ ವಾತ ಗಂಡಗ ತಿಳಿದಿದ್ದಿಲ್ರಿ ಮನ್ಯಾಗ ಇವ ವಿಠಲದಾನ ಅನ್ನೋದ.
ಹಾ, ಈಕಿ ಹೆಣ್ತಿನ ಅದಾಳ ತಿಳ್ಕೊಂಡಿದ್ದ ಅವ.
ಈಕೆ ನನ್ನ ಹೆಣ್ತಿನದ ಅಂತ ಹೇಳಿ ತಿಳಿದಿದ್ದ, ಇವ ಗಂಡದಾನ ಅಂತ ಹೇಳಿ ತಿಳಿದಿದ್ದೆ, ಇವ ನಾನು ಹೆಣ್ತಿದ ತಿಳಿದಿದ್ದಿಲ್ಲ.
ಹಾ ಹಾ.
ಒಂದು ದಗದಾತ್ರಲ್ಲಿ ಪಕ್ಕ ಕೂನ ಹಿಡಿದಾಗಿದ್ದಿಲ್ಲ ಗಂಡಗ.
ಏನಾತು? ಹಾ.
ಸಕ್ಕುಬಾಯಿ ಒಂದು ದಗದ ಮಾಡಿತಿದ್ದಳು ದಿನನಿತ್ಯ.
ಏನ್ ಮಾಡ್ತೇಳು?
ಮನಗೋ ಟೈಮದೊಳಗೆ ಒಂದು ತಾಸ ಕೈಯ ಕಾಲ ಒತ್ತದಿಲ್ಲ ಗಂಡಂದ.
ಒಂದ್ ತಾಸ ಹಾ.
ಅವನ ಕರ್ಕೊಂಡ ಪಬ್ಲಿಕ್ ಹೋಗಡೆ ಪರಬಾರಿ ಅಲ್ಲಿ ಇಲ್ಲಿ ಕುಚ್ಚು ಕುಚ್ಚು ಬೇಡಿದ.
ಪರ್ವಾರು ಇಲ್ಲ ಆ ಕಡೆ. ಹಾ, ಇಲ್ಲಿ ಬಂದು ಕಿವಿ ಚೂಟಬೇಡ್ರಿ ಅವಂದು.
ಏ ಹಳೆ ಕರ್ಕೊಂಡು ಹೋಗ್ಕಡೆ ದಂಡಿಗೆ ಎಲ್ರಿ
ಹಾ.
ಕರ್ಕೊಂಡ್ ಹೋದಲ್ಲ, ಅವ್ರ ಪ್ರಶ್ನೆ ಹೇಳತ್ರ ಅದು ಉಳ್ದೈತಿ ಹೇಳುವ ಅವ್ರು.
ಆನಕ ಹೋಗ್ರಿ ದಂಡಿಗೆ.
ಯಾರು ನಿಮಗ?